ಜೋಗ್ ಫಾಲ್ಸ್ ನಲ್ಲಿರುವಂತಹ ಶ್ರೀನಿವಾಸ್ ಸರ್ ಹನ್ನೊಂದು ಕೆಜಿ, ಅವ್ರ ಹೆಂಡತಿ ನಾಗರತ್ನ ಆರು ಕೆಜಿ ಒಂದೂವರೆ ತಿಂಗಳಲ್ಲಿ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಸಣ್ಣ ಆಗಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋದಕ್ಕೆ ಇವತ್ತು ಅವ್ರ ಮನೆಗೆ ನಾನು ಹೋಗ್ತಾ ಇದ್ದೀನಿ, ಬನ್ನಿ ಸರ್. ನಮಸ್ತೆ ಹೇಗಿದ್ದೀರಾ?
ನಮಸ್ತೆ, ಬನ್ನಿ. ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್.
ಬನ್ನಿ ಕೂತ್ಕೊಳ್ಳಿ.
ನಮಸ್ಕಾರ
ನಮಸ್ಕಾರ.
ನಮಸ್ತೆ ಆರಾಮಿದ್ದೀನಿ
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಆರಾಮಿದ್ದೀರಾ?
ನೀವು ಆರಾಮಿದ್ದೀರಾ?
ನಾನು ಆರಾಮಿದ್ದೀನಿ thank you so Jeeni slim use ಮಾಡ್ತಾ ಇದ್ದೀರಾ? ಎಷ್ಟು ದಿನದಿಂದ?
ಎರಡು ತಿಂಗಳಾಯ್ತು
ನಾವು ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳಾಯ್ತು ಮತ್ತೆ ಈಗ ಹತ್ತತ್ರ ಆಯಿತು.
ಒಂದೂವರೆ ಎರಡು ಓಕೆ, ನೀವೇ ಸಣ್ಣಾಗಿದ್ದೀರಾ?
ನಾನು ಸೆವೆಂಟಿ ನೈನ್ ಕೆ ಜಿ ಇದೆ.
ಸೆವೆಂಟಿ ನೈನ್. ಈಗ ಎಷ್ಟಿದ್ದೀರಾ?
Seventy two.
Seventy two super so ನೀವು?
ನಾವು ನೂರ ಇಪ್ಪತ್ತಾರು ಕೆ ಜಿ ಇತ್ತು, ಈಗ ನೂರ ಹದಿನಾಲ್ಕು ಕೆ ಜಿಗೆ ಬಂದಿದ್ದೀವಿ.
ಸೊ ದಿನಕ್ಕೆ ಎಷ್ಟು ತಗೋ ಎಷ್ಟು ಸಲ ತಗೋತೀರಾ ಸರ್?
ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಟೈಮ್ ತಗೊಂತೀವಿ.
ಮಧ್ಯಾಹ್ನ ಏನು ಊಟ ಮಾಡ್ತೀರಾ?
ಮಧ್ಯಾಹ್ನ ಮಾಮೂಲಿ ಊಟ ಮಾಡ್ತೀವಿ.
ಮುದ್ದೆ, ಅನ್ನ ಸಾಂಬಾರು.
ಮುದ್ದೆ, ಅನ್ನ ಸಾಂಬಾರು.
ಓಕೆ, ರೈಸು ಸ್ವೀಟ್ಸು ಆದಷ್ಟು ಬಿಟ್ಬಿಡಿ, ತಿನ್ನಕ್ಕೆ ಹೋಗ್ಬೇಡಿ.
ಸ್ವೀಟ್ ಕಮ್ಮಿ ಮಾಡಿದ್ದೀವಿ ಈಗ. ಸ್ವೀಟ್ ಯಾರಿಲ್ಲ ಇಲ್ಲ
ಇದು ಕಮ್ಮಿ ಅಲ್ಲ ತಿನ್ನೋದೇ ಬೇಡ ರೈಸು ತಿನ್ನೋದೇ ಬೇಡ. ನೀವು?
ನಾವು ಅದೇನೆ, ಬೆಳಗ್ಗೆ ಮತ್ತು ನೈಟ್ ತಗೊತೀವಿ ಮಧ್ಯಾಹ್ನ ಒಂದೇ ಊಟ.
ಹಾ ಒಂದೊತ್ತೆ ಊಟ ಮಾಡ್ತೀರಾ?
ಒಂದೇ ಊಟ
ಎಸ್, ಓಕೆ. ಸೊ ಜೀನಿಸ್ಲಿಮ್ ತಗೋಬೇಕು ಅಂತ ಹೇಳೋರಿಗೆ, ಸುಮಾರು ಜನಕ್ಕಂತೂ ಇದ್ದೇ ಇರುತ್ತೆ, ಅವ್ರು ಯೂಸ್ ಮಾಡೋವರೆಗೂ ಅವ್ರಿಗೆ ಗೊತ್ತಿರಲ್ಲ, ಸೈಡ್ ಎಫೆಕ್ಟ್ಸ್ ಇರುತ್ತೆ, ಇನ್ನೇನೋ ಪ್ರಾಬ್ಲಮ್ ಇರುತ್ತೆ ಅನ್ಕೋತಿರ್ತಾರೆ. ಅಂತವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟು ಆಗಿಲ್ಲ, ತಗೋಬೋದು ಎಲ್ಲರೂ, ತುಂಬ ಚೆನ್ನಾಗಿದೆ. ಮತ್ತು ವೆಯ್ಟ್ ಲಾಸು ಅದೇ ಥರ ಆಗ್ಬೋದು.
ಎನರ್ಜಿ ಲೆವೆಲ್ ಹೇಗಿದೆ ಸರ್ ನಿಮ್ದು?
ಎನರ್ಜಿ ಎಲ್ಲ ತೊಂದರೆ ಇಲ್ಲ ಸರ್.
ನಿಮ್ದು ಮ್ಯಾಮ್
ನಮ್ದು ಅದೇ ಏನು ಕಮ್ಮಿ ಇಲ್ಲ.
ಚೆನ್ನಾಗಿದೆ. ಓಕೆ, ಸೊ ನೋಡಿದ್ರಲ್ಲ, ಗಂಡ ಹೆಂಡತಿ ಇಬ್ರು ಸೇರಿ ಹದಿನೇಳು ಕೆಜಿ ಸಣ್ಣ ಆಗಿದ್ದಾರೆ. ಇನ್ಯಾಕ್ ತಡ, ಜೀನಿ ಸ್ಲಿಮ್ನ ಯೂಸ್ ಮಾಡಿ ನೀವು ಸಣ್ಣಾಗಿ. ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ನಾನು ಬರ್ತೀನಿ, ನೆನ್ಪಿರ್ಲಿ. ಜೀನಿ ಸ್ಲಿಮ್ ಯಾವುದೇ ಮೆಡಿಸಿನ್ ಅಲ್ಲ, ಯಾವುದೇ ಕೆಮಿಕಲ್ಸು ಪ್ರಿಸರ್ವೇಟಿವ್ಸು ಏನೂ ಇಲ್ಲ. ಕಂಪ್ಲೀಟ್ ಆಗಿ ಮನೆಯಲ್ಲೇ ಮಾಡಿ ತಯಾರಾದಂತಹ ಒಂದು ಆಹಾರ ಪದ್ಧತಿಯಲ್ಲಿರುವಂತಹ ಮಿಲೆಟ್ಸ್ ಪೌಡರ್. ಸೊ ಇನ್ಯಾಕ್ ತಡ, ಕೆಳಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಜೀನಿ ಸ್ಲಿಮ್ನ ಆರ್ಡರ್ ಮಾಡಿ.